ಅಂದಿದ್ಲು. ಒಂದೊಂದು ಕೇಳು, ತುಮಕೂರಾಗದೀನಿ ಅಂತ.
ಆಕಿ ಡ್ರೆಸ್ ಆಕಿ ಕೂಲ ನೋಡಿ ಹೆಂಗದ, ಪಾಶ್ ಅದಾಳಲ್ಲ ಆಕಿ.
ವಾವ್.
ಇನ್ನೊಮ್ಮೆ ನೋಡ್ತೀನಿ ಕೊಡಲ್ಲ.
ಆಕೆ ಅಲ್ಲ.
ಡುಮ್ಮೆ ಆಗ್ಯಾಳ ಏನಕ್ಕಿ?
ಆಗ್ಯಾಳ ಮಾರ ಈಗ. ಮೊದಲು ಎಷ್ಟು ಸಪೂರ ಇದ್ದಳು.
ಗಂಡದ ದಿವಸ ಕೊಟ್ಟು ಏನು ಮಾಡಕತ್ತಂತ?
ತಂಗಿ ಲಗ್ನ ಮಾಡಿದ್ವಿ ಮೊನ್ನೆ.
ನನಗೆ.
ಹಾಂ, ಚೈನ್ ತಾಳಿ ಹಾಕ್ಯಾಳ ತಂಗಿಗೆ.
ಏನು ಕೆಲಸ ಮಾಡ್ತಾಳಾಕಿ?
ಒಂದು ಯಾವ್ದೋ ಪ್ರೈವೇಟ್ ಹೋಗ್ಕಳ ಮಾರ್ರೆ.
ಹೌದಾ? ಆಕಿ ಪ್ಯಾಂಟ್ ಹಂಗೆ ಎಲ್ಲ ಹಾಕೋತಾಳ.
ಎಲ್ಲ ಹಾಕ್ತಾಳ. ಈಟ ಅದಾಳ.
ಗಿಡ್ಡಿ.
ಗಿಡ್ಡಿ.
ಸರಿ.
ಆಕಿ ಚೈನ ನೋಡಿ ಹೆಂಗದ.
ಕೊಡಿಲಿ ಯಾರು?
ಮತ್ತೆ ನಾಳೆ ಸುಖವ ಕಂಡೇನ ಅಂತ ಐತ್ ನೋಡಿ. ಹೇ, ಸೌಂಡ್ ಸೌಂಡ್. ಯಪ್ಪ, ಇದೇನು ಎಷ್ಟು ಝೂಮ್ ಆಗೈತಿ ನೋಡಲ್ಲೇ. ಹಾಯ್, ಯಾರು ಲೈವಲ್ಲಿ ಇದ್ದೀರಾ? ಅವಾಗ ನೆಟ್ವರ್ಕ್ ಸಿಕ್ಕಾಪಟ್ಟೆ ಸ್ಲೋ ಇತ್ತು ರೀ, ಸಿಕ್ಕಾಪಟ್ಟೆ ನೆಟ್ವರ್ಕ್ ಸಿಗಲಿಲ್ಲ. ಹಾಗಾಗಿ ಲೈವ್ನ ಎಂಡ್ ಮಾಡಿದ್ದೆ. ಮತ್ತು ಲೈವ್ಗೆ ಜಾಯ್ನ್ ಆಗಿನಿ, ಹೇಳಿರಿ. ಹಾಯ್ ಅಂತ ಕಮೆಂಟ್ ಹಾಕಿ. ಯಾರು ಲೈವಲ್ಲಿದ್ದೀರಾ? ಯಾರಕ್ಕಿ?
ತಗ.
ಹಾಗೆ.
ಈಕಿ ನಾನು ಬಾರಿ ಕ್ಲೋಸ್ ಇದ್ವಿ ಚಿಕ್ಕಿ.
ಈಕಿ?
ಬಾರಿ ಕ್ಲೋಸ್.
ಯಾವ ಊರು?
ಅಲ್ಲೇ ಬಿಳಿಗೆ ಆಕಿಕಿ.
Hi, love please madam G please. ಹಾಗೆಲ್ಲ ಹೇಳ್ಬೇಡ್ರಿ, ಎಂಗೇಜ್ಮೆಂಟ್ ಆಗೈತೆ ನಂದು. ಫ್ರೆಂಡ್ಲಿಯಾಗಿ ಮೆಸೇಜ್ ಮಾಡಿ. ಯಾರು ಲೈವ್ ಜಾಯ್ನ್ ಆಗಿದ್ದೀರ, ನನ್ನ ಲೈವ್ಗೆ ಒಂದು ಕಮೆಂಟ್ ಹಾಕಿ, ಆಯಿತಾ?
ನೀನೇನು ಅಂದ್ರ ಕ್ಲೋಸ್ ಲೈಗೆ ಕ್ಲೋಸ್ ಯಾವಾಗಲೂ ಹಿಂಗೆ ಮಾಡ್ತಾರಂದ್ರ ಅವಾಗ.
ಯಾರು ಲೈವಲ್ಲಿ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಹಾಕಿ.
ಸೇರತ್ತಿದ್ದಿಲ್ಲ. ಈಕಿ ಅಳತಿದ್ಲು ಒಬ್ಬರ ನನ್ನ ಜೋಡಿ ಸೇರಿ.
ಹಾಗೂ ಹಿಂಗೆ ಸ್ಟೈಲ್ ಇದ್ಲೆ?
ಹಾಂ.
ಹೌದಾ?
ಅನ್ನಂತ್ಲೆ ಅಳ್ತಿದ್ಲಿಕಿ, ನಮ್ಮವ್ವ ಹಿಂಗೆ ಮಾಡ್ತಾಳ, ಗಂಡ್ಮಕ್ಳು ಹಂಗೆ ಹಿಂಗೆ.
ನಾನು ಯಾರು ಹಾಯ್ ಮಾಡಿದ್ದೀರಾ ಹೇಳಿ.
ನಮ್ಮ ಹಿಂಗೆ ಗುಂಪ್ನ್ಯಾಗ ಐದಾರು ಜನ ಇರ್ತೀವಿ, ಹಿಂಗೆ ಹಿಡ್ಕೊಂಡು.
ಹಾಯ್ ಮಾಡಿದ್ದೀರಾ? ಹಾಯ್ ಹೇಳಿ, ಹಾಯ್ ಹೇಳಿದ್ದೀನಿ.
ನಮ್ಮ ಮುತ್ಯಾನ ಮಗಳಾಕಿ ಮೊನ್ನೆ ಒಬ್ಬಾಕಿ ಬಂದಿದ್ಲು ನೋಡು.
ಊಟ ಆಯ್ತಾ?
ತವ್ರ ಮನೆ ಇವ್ರ ಊರು ಒಂದ.
ಯಾರು ಲೈವಲ್ಲಿದ್ದೀರಾ?
ಸಿಕ್ಕಾಪಟ್ಟೆ ಈಕಿಗೆ ಏನೋ ಇವ್ರ ಅವ್ವ ಕೂಡ ಹುಷಾರಿಲ್ಲ, ಅದು ಇಲ್ಲ ಅಂದು. ಅನ್ನೋದು ನಮ್ಮ ಏನದೈತಿ ನಮ್ಮ ಜೋಡಿ ದುಡಿ ಲೇ ಅಚ್ಚಿ.
ನಿಮ್ಮ ಅಪ್ಪನ ಯಾವ ತಗೊಳಕತ್ತವ ಅಂದ್ಬಿಡ್ತಕ್ಕ.
ಏ ಸೌಂಡ್ ಮೆಲ್ಲ, ಎಂತ ನೀವು ಲೈವಲ್ಲೆಲ್ಲ ಕೇಳಿಸುತ್ತದೆ.
ಅಂದ್ರು ಅಲ್ಲ ಅಂತ ಅದು ಬಿಡ್ಲೆ, ಯಾರೋ ಮೊದಲೇ ಆಕಿನ ಸೇರಲ್ಲ, ಅದಕ್ಕೆ ಹೇಳಲ್ಲ.
ಹಾಯ್ ಹಾಯ್ ಹಾಯ್,
ನಮ್ದು ಇಪ್ಪತ್ತೊಮ್ಮೆ ನಮಗೆ ಗೊತ್ತಿಲ್ಲಪ್ಪ, ನಮ್ಮ ಅಪ್ಪ ಆಕಿ ಬಿಳಿ ಬಿಟ್ಟು ಹೋಗ್ತಿತ್ತಂತ ಅವ್ರ ಊರಾಗ ಯಾರಿಗೆ ಬಿಳಿ ಹೂವು ಅದಾವ ಗಂಡ ನಿಮ್ಮ ಊರಾಗ ಅಂತಂತ ಹ್ಞೂ ನಮ್ಮ ಅಪ್ಪ ನಮಗೆ ಹೇಳತ್ತ ಹೋಗಿ ಹೋಗ್ಬಿಟ್ಟು ಆಕಿ ಇವ್ರ ಹೋಗ ಅಲ್ಲಿದ್ದಾಗ ಈಕಿಗೆ ನನಗೆ ದುಶ್ಮನ್ ಬಿತ್ತು ನೋಡ.
ಯಾರು ಲೈವಲ್ಲಿದ್ದೀರಾ? ಹಾಯ್ ಅಂತ ಕಮೆಂಟ್ ಹಾಕಿ. ಹಾಗೆ ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ ಆಯಿತಾ? ಸುಮಾರು ಜನ ಲೈವಲ್ಲಿದ್ದೀರಾ, ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ. ಹಾಯ್ ಹಲೋ ಹೇಳಿದ್ದೀರಾ? ಹಲೋ, ಊಟ ಆಯಿತಾ?
ಈಗೀಗ ಮಾತಾಡಕತ್ತೀವಿ ಹೊಳ್ಳಿ.
ಹೇಳಿ. ಏ ಸೌಂಡ್ ಕಮ್ಮಿ ಇಡವ್ವ ನೀನು.
ಅದು ಕೂದ್ಲನ ಆಗ್ತದ.
ಹ್ಞೂ.
ಮತ್ತು ಈಕಿನ ಯಾರೂ ಕೇಳಲಿಲ್ಲ, ನೀನು ನಿಮ್ಮ ತಂಗಿದು ಮಾಡಿದ್ದಿ, ಮತ್ತು ನೀ ಹಂಗ ಅಂತಿ ಈಕಿನ.
ಯಾರ ಲಗ್ನನ ಒಲ್ಲೆ ಅನ್ನಕತ್ತಾವ. ಇನ್ನೊಬ್ಬ ಇವ್ರ ಅತ್ತೆ ಮಗ ಪೊಲೀಸ್ ಇದ್ದಾವ ಅದಾನ.
ಹಾಂ,
ಹಾಂ, ಈಕಿ ಒಲ್ಲೆ ಅನ್ನಕತ್ತಾವ.
ಯಾಕೆ?
ಯಾಕೆ ಗೊತ್ತ? ಈಗ ನನಗೆ ಒಂದಾಗೆ ಹಂಗಾಗೈತಿ ಹಿಂಗಾಗೈತಿ.
ಆಕೆಗೆ ಆರಾಮ್ ತನ್ನ ಲೈಫ್ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡದ.
ಹ್ಞೂ. ಆದ್ರೆ ಒಂದು ಲೆಕ್ಕಕ್ಕೆ ನೋಡಿದ್ರೆ ಅವರೇ ಚಲೋ ಅದಾರ ನೋಡು.
ಯಾರು?
ಇವ್ರ ಮಾವ ಹಾಸ್ಟೆಲ್ಗೆಲ್ಲ ಇವ್ರು ಬರೋದು ಅದಕ್ಕಂದ್ರೆ ಅವ್ರ ಅವನ್ನ ಅವ್ರ ಅಮ್ಮನ ಇವ್ರ ಅಮ್ಮನ ಹೆಣ್ಣಾದ್ರು ಬಂದು ಹೋಗ್ತಿದ್ಲು.
ಹಾಂ, ಹಲೋ ಹೇಳಿದ್ದೀರಾ? ಹಲೋ.
ನಿನಗೇನ್ ನಿದ್ದೆ ಮಾಡ್ತಾನೆ ಏನ್ ಎಲ್ಲ ಕುಂತಾವ.
ಶೇ, ಎಂತ ನೀನು ಲೈಫಲ್ಲೆಲ್ಲ ಎಂಥದ ನೀನು ಗೌಡಿ. ಹಾಯ್ ಮಾಡಿದ್ದೀರಾ ನೀವು? ಇನ್ನೂ ಇದ್ದೀರಾ? ಇಲ್ಲ, ನಾನು ಲೈವ್ ಎಂಡ್ ಮಾಡಿದ್ದೆ, ಮತ್ತೆ ಜಾಯ್ನ್ ಆದೆ ಇವಾಗ. ಒಂದು 4 ಮಿನಿಟ್ ಆಯಿತು ನೋಡಿ. ಸೌಂಡ್ ಕಮ್ಮಿ ಇಡವ್ವ.
ನಾ ಮುಕ್ಕೊಂತೀನಿ ನೋಡು.
4 ನಿಮಿಷ ಆಯಿತು ನಾನು ಲೈವ್ಗೆ ಮತ್ತೆ ಜಾಯ್ನ್ ಆಗಿ.
ನಿಂಗೆ ಫೋನ್ ಬೇಕಾ?
ಹಾಂ, ಏನು ಮಾತಾಡ್ತೇನಾ?
ಹ್ಞೂ.
ಯಾವಾಗ?
ಈಗ.
ನಿನ್ನ ನೆಟ್ ಐತೆ ಕೊಡು ಸುಮ್ಮನೆ. ಟೈಮ್ ಎಷ್ಟು?
ಹೋಗ ಮರೆ, 1:61.
ಆ 70
1:61. ನೋಡು.
ಕೊಡು.
70 ನೋಡು.
ಮತ್ತು ನೀನು ಇಲ್ಲಿ ನೋಡಕತ್ತಿ, ಎಲ್ಲ ಬ್ಲರ್ ಬ್ಲರ್ ಕಾಣಕತ್ತೈತಿ.
ಹ್ಞೂ, ಬಂದ್ ಮಾಡ್ತೀನಿ ನೋಡಿ. 70 ಆತಿಲ್ಲ ಜಿಗ್ತಾರ. ಹಿಂಗೆ ಮಾಡಿ ಹಿಂಗೆ ಜಿಗ ಬರ್ತೀನಿ.
ಬೇಡ. ಒಂದು ಗಿಫ್ಟ್ ಮುಗಿದಿಲ್ವಾ ಏನು?
ಹ್ಞೂ.
ಹಾಯ್ ಮಾಡಿದ್ದೀರಾ? ಹಾಯ್ ಹಾಯ್. ಯಾವ ಊರು ನಿಮ್ಮದು? ನಮ್ಮದು ಬಾದಾಮಿ. ಏನು ಹೇಳಿದ್ರಿ? ನನಗಂತೂ ಅದು ಅರ್ಥ ಆಗಿಲ್ಲ, ಹೇಳಿ. ಹಾಯ್ ಹೇಳಿದ್ದೀರಾ? ಹಾಯ್. ಏನಂದಿ ಸುಮ? 70ಆದ್ರ ಜಿಗ್ತಾ ಅಂದು, ನೀ ಏನು ನೋಡಬೇಡ ಜಿಗ್ತಾ ಅನ್ನಕ.
ಅದಕ್ಕೆ ನೋಡಲ್ಲ, ಅದಕ್ಕೆ ನಾನು ಬಂದೇ ಮಾಡ್ತೀನಿ, ಅದನ್ನ ಮುಟ್ಟುದೇ ಇಲ್ಲ.
ಹಾಂ ಹಾಂ, ನೋಡು. ಹ್ಞೂ, ಹಾಯ್ ಮಾಡಿದ್ದೀರಾ? ಹಾಯ್ ಹಾಯ್. 80 ಇನ್ನ 200 ಉಳಿತೈತಿ.
ಬಾ ನಾ
200 ಯಾಕೆ, 200 ಚಿಲ್ಲರೆ ಉಳಿತೈತಿ.
ಸಿಗುದೇ ಇಲ್ಲ.
ಸಿಗೋದಿಲ್ಲ ನಿನಗೆ, ನೀ ಏನು ನೋಡ್ತಿ?
70 ಅಂದು.
ನೇಮ್ ಹೇಳಿ. ನನ್ನ ಹೆಸರು ನೇತ್ರಾವತಿ.
70 ಅಂದು, 70 ಅಲ್ಲಿ ತನಕ ಇನ್ನೊಂದು 20 ಚಾರ್ಜಿಗೆ ಹಾಕಿ ನೋಡು.
ಅಕ್ಕ, ನಿಮ್ಮ dress super. Thank you, thank you so much. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ನನ್ನ ಲೈವ್ಗೆ ಸುಮಾರು ಜನ ಜಾಯ್ನ್ ಆಗಿದ್ದೀರಾ, ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ ಅಲ್ಲ. ಏನಕ್ಕೆ ಇನ್ನೂ ಲೈಕ್ ಮಾಡಿಲ್ಲ? GB ಮುಗ್ದಿಲ್ವಾ? ಹಾಂ ಹಾಂ, ಇವತ್ತು ಇನ್ನೂ ಮುಗ್ದಿಲ್ಲ, ಇನ್ನೂ ಇದೆ. ಅದು ನನ್ನ ಬ್ಯಾಡ್ ಲಕ್ ಅನ್ಬೋದು ನೋಡಿ. ನಾನು ಲೈವ್ನ ಎಂಡ್ ಮಾಡಬೇಕು ಅನ್ನೋ ಮೈಂಡು ಇದ್ದರೂ ಕೂಡ, ಬಟ್ ಇನ್ನೂ 1 GB ಮುಗ್ದಿಲ್ಲ, ಹಾಗಾಗಿ ಲೈವ್ ಕಂಟಿನ್ಯೂ ಮಾಡಿದ್ದೀನಿ.
ಗೊತ್ತಾ? ಇವಾಗ ಎಷ್ಟು 60ಗೆ ಬಂದಿದೆ, 160ಗೆ. ಇನ್ನು 400 MB ಇದೆ. ಅಂದರೆ ಅದರಲ್ಲಿ ನಂಗೆ ಇವಾಗ 200 MB, ಇನ್ನು 200 ನಮ್ಮ ಅಕ್ಕನ ಮಗಳು ಯೂಸ್ ಮಾಡ್ತಾಳೆ ಅಷ್ಟೇ. ಯಾವ ಊರು ನಿಮ್ಮದು? ನಮ್ಮದು ಬಾದಾಮಿ. ಹಾರ್ಟ್ ಸಿಂಬಲ್ ಕಳಿಸಿದ್ದೀರಾ, thank you. ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ ಅಲ್ಲ, ಸುಮಾರು ಜನ ಲೈವಲ್ಲಿದ್ದೀರಾ.
ಯಪ್ಪ, ಎಷ್ಟು ಬೇಗ ಬಂದ್ರು ಇವ್ರು? ಒಂಬತ್ತಾಗಿದೆ.
ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ. ಹಾಯ್ ಮಾಡಿದ್ದೀರಾ, ಹಾಯ್ ಹಾಯ್.
ಆ ಲಕ್ಷ್ಮೀನ ಅಲ್ಲೇ ಬಿಟ್ಟು ಬರ್ತಾರ ಅನ್ಕೊಂಡಿದ್ದೆ ನಾ.
ಬರ್ತಾರ ಬರ್ತಾರ ಅಂದ್ರಿ, ಹೊತ್ತಾರ ಬರಕ್ ತಯಾರಿಲ್ಲ.
ಯಾರೆಲ್ಲ ಹೊಸಬ್ರು ನನ್ನ ಲೈವ್ ಚಾನಲ್ ನೋಡ್ತಾ ಇದ್ದೀರಾ, thank you, thank you so much.
ಹೋಗ್ ಒಳಗ್ ಹಾಕು. ಆಶಾ. ಆಕಿನ ಅದಕ್ಕ ಇದನ್ ಮಾಡ.
Yogesh ಅವರು ಹಾಯ್ ಮಾಡಿದ. ಊಟ ಆಯಿತಾ? ಹಾಂ, ನಮ್ಮದು ಊಟ ಆಯ್ತು ಮೇಡಮ್. ಬಾಳೆಹಣ್ಣು ಬೇಕಾ?
ಕುಂತಾರ ದೇವ್ರು.
ಬೇಡಪ್ಪ, ನೀವೇ ತಿನ್ನಿ ಅಲ್ಲೇ.
ಯಾರು? ಎಲ್ಲಾರ್ದು ಊಟ.
ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much.
ಆತು. ಚಿಕ್ಕಿ, ನೀನು, ಅವ್ವ.
ಯಾರೆಲ್ಲ ಹೊಸಬ್ರು ನನ್ನ ಊಟ ಮಾಡಬೇಕು. ಊಟ ಇನ್ನೂ ಆಗಿಲ್ಲ, ಆಯ್ತಾ? ನೀ ಫೋನ್ ಇಟ್ಟು ಗೋಲ್ ತಿರ್ಗಾಕತ್ತೈತಿ. ನೀನು ಹೀಗೆ ಗೋಲ್ ತಿರುಗಿಸಿದ್ರೆ ನಾನಂತೂ ನೋಡು ಒಂದ ಕಡ್ಡೆ ಐತಿ ಅಂತದ ನೀನು. ಯಪ್ಪ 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 ಯಪ್ಪ, ಬಡಿತಾಳೇನ ಹೇಮಕ್ಕ ಯಾರನ್ನಾರ?
ಎಷ್ಟು ನೀರು ಬಾ ಚೆಲ್ಲಿರಿ, ಹೊತ್ತು ಮುಳಿ ತುಂಬಿದ್ದು ಒಟ್ಟು.
ಪಾಪ ಮನ್ಯಾಗ ಮತ್ತೆ ಒಟ್ಟು ಆಯ್ತಾರ ಬಾಯಿ.
ಥೋ, ಏನು ಮಾಡ್ತಿದ್ರ? ಏನಿಲ್ಲ, ಸುಮ್ಮನೆ ಲೈವಲ್ಲಿ ಕೂತಿದ್ದೀನಿ. ಊಟ ಆಯಿತಾ? ನಮ್ಮ ಏನು
ಬಾ ಬಾ, ಊಟ ಮಾಡೋಣ ಬಾ, ಬರ್ತೀರಿ ಯಾಕರ ಅಂದೆ.
ನಮ್ಮ ಹಾಗೆ ಚಿಕ್ಕಿ ಊಟ.
ನಾವು ಉಣ್ಣಲ್ಲಪ್ಪ.
ಬರ್ರಿ ಬರ್ರಿ.
ಬೇಕಿ ಎಗ್ ರೈಸ್ ತಿಂದ್ ಬಂದಾಳಂತ ಅಲ್ಲಿ ಅಂತ.
ಹೌದವ್ವ, ಅಲ್ಲ, ನಾವು ಒಂದು ಜ್ಯೂಸ್ ಕೊಡಿಸಿಲ್ಲ.
ಅವ್ನು ಬರಬರ ಬಿಟ್ಟು ಹೋಗಿ ಗಪ್ ತಿಂದು ಬರೋದ್ ಬಿಟ್ಟು ನಾನು ನಿಮ್ಮದು ಐತಲ್ಲ.
ಯವ್ವ, ನಮ್ದು ಇದಕ್ಕೆ ಏನು ಮಾಡಿದ್ರು? ಏನು ಯವ್ವ, ನಮ್ಮದು ಸೆಲ್ಫಿ ಕೂಲ್ ಏನೋ ಮಾಡಿದ್ರಿ ಸುಮ್ಮಕ್ಕ.
ಸೀದಾ ಕುಂದರ್ಸ.
ಐ,
ಅಲ್ಲಿ ಹೋಗಿ ಕಾಸು ಕೊಡಕ್ಕೂ ಬ್ಯಾಸ್ರ ಏನು ಯಾರು?
ಯಾಕ? ಊಟಕ್ಕೆ ಏನು ಮಾಡಿದ್ರ ನೇತ್ರಕ್ಕ?
ಇಲ್ಲೇ ಕಾಸು ಹೋಗ್ತಾರ.
ನಾವು ಊಟಕ್ಕೆ ಏನು ಹೀರೆಕಾಯಿ ಪಲ್ಯ, ಚಿಕನ್ ಸಾಂಬಾರು ಏನಿಲ್ಲರಿ, ಅನ್ನ ಸಾಂಬಾರು.
ಚಿಕನ್ ಸಾಂಬಾರ್. ಇಲ್ಲ, ಚಿಕನ್ ಸಾಂಬಾರ್.
ಎಲ್ಲ ಸುಳ್ಳು ಹೇಳ್ತಾಳೆ.
ಉಂಟೆ ಅಜ್ಜ.
ಊಟ ಆಯ್ತು. What happen ರೀ?
ನಾವ್ ಇಲ್ಲೇ ಹೊರಗ ಕುಂತೀವಿ ನಾವು.
ಏನಿಲ್ಲ ಮಂಜು ಅವರೇ. ಮೇಡಮ್, ಹಂಗೇನಿಲ್ಲಪ್ಪ, ನಾವೇ ಹೋತ್ ಅದು ನೋಡಿ ಏನಾಗೈತೆ ಅಂತ ಹೇಳಿ ಹೋತಿಲ್ಲ. ಹಾಂ, ಅದು ಲಾಕ್ ಐತನ? ಲಾಕ್ ಇಲ್ಲ ಅದಕ್ಕೆ. ಹ್ಞೂ
ಐತಿ, ಅದು ಹಿಡ್ಕೊಂಡ್ ಐತಿ.
ಹ್ಞೂ
ಆದ್ರೂ ಅದು ಮನದು ಮುರಿದಂಗ ಇದನ್ ಮಾಡು.
ನಮ್ಮ ಪರ್ಷರ್ ಅದಾರ ನೋಡು, ಒಂದೊಂದು ಮಾಡಿದ್ರಾ? ಏನು ಫುಲ್ ಖುಷಿ ರೀ ಅಪ್ಪ? ಫುಲ್ ಖುಷಿ ಏನಿಲ್ಲ, ಖುಷಿ ಇದ್ದಿದ್ದೆಲ್ಲ ಹೋಯ್ತು ಇವಾಗ. ನನ್ನ ಸೆಲ್ಫಿ ಕೋಲು ಮುರಿದು ಹೋಯ್ತ್ರಿ ಅಪ್ಪ, ಗೊತ್ತೇನ್ರಿ?
ಇಷ್ಟ ಹಿಡ್ಕೊಳ್ಳೋದು ನೋಡಿ ನೀನು.
ಬಾದಾಮಿ, ಬಾದಾಮಿಗೆ ಏನಂತೀರ? ಬಾದಾಮಿಗೆ ಏನಂತೀರ? ಬಾದಾಮಿಗೆ ಬಾದಾಮಿನೇ ಅಂತೀವಿ, ಏನು ಅನ್ಬೇಕು? ಹೋಯ್ತಾ?
ಇದು ಕಟ್ ಆಗೈತದ. ಇನ್ನೊಂಚೂರು ಹಿಂಗೆ ಮಾಡಿಬಿಡು.
ಹಾಂ.
ಮುರಿದ ಬಿಡ್ತೈತಿ ಸುಮ್ಮ. ಅದು ಮುರಿಬಾರ್ದು. ಇಷ್ಟ ಇರ್ಬೇಕಂದ್ರೆ ಒಂದು ಗಮಟೆ ಪೇರ ಏನ್ರ ಬಡಿಬೇಕು ನೋಡಿ.
ಹೌದು, ಸ್ಟ್ಯಾಂಡ್ ಇಡಕ್ಕಿನ್ನ ಆಗಲ್ಲಲ್ಲ.
ಓ.
ಬಾದಾಮಿಗೆ ಏನಂತೀರ? ಬಾದಾಮಿಗೆ ಏನು ಅನ್ಬೇಕು? ಬಾದಾಮಿಗೆ ಏನು ಅನ್ನಲ್ಲಪ್ಪ. ಹೇಳಿ ಏನು ಅನ್ಬೇಕಂತ ನೀವೇ. ಹಾಯ್ ಮಾಡಿದ್ದೀರಾ? ಹಾಯ್. ಊಟ ಆಯಿತಾ? ನಮ್ದಂತೂ ಇನ್ನೂ ಊಟ ಆಗಿಲ್ಲ. ನಾನೊಂದು ಸ್ವಲ್ಪ ಲೇಟಾಗಿ ಊಟ ಮಾಡಿದ್ದೀನಿ, ಹಾಗಾಗಿ ನನಗಿನ್ನೂ ಹಸುವಾಗಿಲ್ಲ. ಹಸುವಾದಾಗ ಊಟ ಮಾಡ್ತೀನಿ, ಬಟ್ ಇನ್ನೂ ಹಸುವಾಗಿಲ್ಲ ನನಗೆ. I am asking what happen to Badami ರೀ. ಏನು ಹೋಯಿತು? ನಾನೊಂದು ಸೆಲ್ಫಿ ಕೋಲ್ ಆರ್ಡ್ರ್ ಮಾಡಿದೆ. ಸೆಲ್ಫಿ ಕೋಲ್ ಅದು ಸುಮಾರು ದಿನ ಆಗಿತ್ತು ಆರ್ಡ್ರ್ ಮಾಡಿ. ಅದು ಒಂದು ಸ್ಟ್ಯಾಂಡ್ ಕಿತ್ತೋಯ್ತು, ಮುರಿದೋಯ್ತು ಒಂದು ಸ್ಟ್ಯಾಂಡ್. ಏನು ಹೋಯ್ತು? ಹಾಯ್ ಮಾಡಿ. ಹಾಯ್ ಹಾಯ್ ಹಾಯ್. ಯಾರೆಲ್ಲ ನಾವು ಉಣ್ಣಲ್ಲ.
ಆಗ ಅಲ್ಲಿ ಅನ್ನಕತ್ತಾಳ.
ನಾವು 10 ಮನಿಗೆ ಊಟ ಮಾಡೀನಿ, ಹಂಗಾಗಿ ನಂಗೆ ಬ್ಯಾಡ ರೊಟ್ಟಿ. ಹಾಯ್ ಮಾಡಿದಿರಾ? ಏ ಏ
ಬ್ಯಾಟ್ರಿ ಕೊಡಿ ಇಲ್ಲಿ ಫೋನಿಂದ.
ಓ ಬೇಡ.
ಗಪ್ಪ.
ಹಾಯ್ ಮಾಡಿದ್ದೀರಾ? ಹಾಯ್ ಹಾಯ್ ಹಾಯ್.
ಪದೇ ಪದೇ ಅಂತ.
ಹೇಳಿ, ಯಾರೆಲ್ಲ ಲೈವಲ್ಲಿ ಇದ್ದೀರಾ ಹಾಯ್ ಅಂತ ಕಮೆಂಟ್ ಹಾಕಿ. ಹಾಗೆ ನನ್ನ ಲೈವ್ಗೆ ಒಂದು ಸಪೋರ್ಟ್ ಮಾಡಿ, ಆಯಿತಾ? ನಿಮಗೆ ಮದುವೆ ಆಗಿದೆಯಾ? ಸದ್ಯದಲ್ಲೇ ಮದುವೆ ಐತಿ, ಇನ್ನೂ ಮದುವೆ ಆಗಿಲ್ಲ, ಸದ್ಯದಾಗ ಐತ್ರಿ. ಹಾಯ್ ಹಾಯ್. ಕ್ಯಾ ಏನ್ರಿ ಟಾಕ್ಯಾ ಅಕ್ಕ? ಏನ್ರಿ, ನನಗೆ ನಿಮ್ಮ ಭಾಷೆ ಅರ್ಥ ಆಗಿಲ್ಲ ರೀ. ಹೇಳ್ರಿ, ಏನಂದ್ರಿ ನೀವು? ಹಾಯ್ ಹಾಯ್ ಹಾಯ್. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಇದ್ದೀರಲ್ರಿ ಮಂಜು ಅವರು?
eight ಹೋತ?
ಗೊತ್ತಿಲ್ಲ, ನೋಡಿ.
ನೀ ಹಂಗೆ ಬಂದ್ ಮಾಡಿ ಮಾಡಿ ಎಷ್ಟು ಸೊರ್ರ ಮೇಲೆ.
ಅಲ್ಲೇ ರಣಗಾತ.
ಬರ್ತೀನಿ.
ಏ, ಹಾಯ್ ಅಂದಿದ್ದೀರಾ. Hi, like I like you ಅಕ್ಕ, you are so cute ಅಂದಿದ್ದೀರಾ. Thank you, thank you so much. ಸ್ವಲ್ಪ ಚಂದ ಇರೋದು ತಗೊಂಡ್ರೆ ಬೇಕಲ್ವಾ? ನಮಗೇನು ಗೊತ್ತ್ರಿ, ಮನುಷ್ಯರೇ ಶಾಶ್ವತ ಅಲ್ಲ, ಇನ್ನು ಅದ್ಯಾವುದು ಶಾಶ್ವತ ಹೇಳಿ? ನಾವೇ ಯಾವಾಗ ಹೋಗ್ತೀವೋ ಏನೋ. ನಮಗೆ ಒಂದು ಶಾಶ್ವತ ಅನ್ನೋದಿಲ್ಲ, ಇನ್ನು ಅದಕ್ಕೆ ಒಂದು ಶಾಶ್ವತ ಅಂತ ಹೇಳೋಕ್ಕಾಗತ್ತಾ? ಚಿಲ್ಲಾಗಿರ್ಬೇಕು, ಬಿಟ್ಬಿಡ್ಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ಹೋ, ಹೌದಲ್ಲ, ಕಂಗ್ರ್ಯಾಚುಲೇಷನ್. ಹಾಂ, ಕಂಗ್ರ್ಯಾಚುಲೇಷನ್ ಯಾಕೆ? ಹಾಯ್ ಹೇಳಿದ್ದೀರಾ, ಹಾಯ್. ಊಟ ಆಯಿತಾ ಅಂತ ಕೇಳಿದ್ದೀರಾ. ನಮ್ಮದು ಊಟ ಆಗಿಲ್ಲ. ಮನೋಜ್ ಗೌಡ ಅವರು ಹಾಯ್ ಮಾಡಿದ್ದಾರೆ, ಹಾಯ್. ನಾನೇನು ಗೊತ್ತಾ, ಆವಾಗಲೇ ಒಂದು 5:30ಗೆ ಊಟ ಮಾಡಿದ್ದೀನಿ, ಹಸುವಾಗಿತ್ತು. ಹಾಗಾಗಿ ಈಗ ನಂಗೆ ಹಸುವಾಗಿಲ್ಲ. ಎಷ್ಟು ಸುಳ್ಳು ಹೇಳ್ತೀರಾ? ಯಾಕ್ರಿ, ಯಾಕೆ ಸುಳ್ಳು ಹೇಳಿದ್ದು? ನಾನು ಎಂಥದ್ದು ಸುಳ್ಳು ಹೇಳಲ್ಲ. ನಾನು ಸತ್ಯ ಹರಿಶ್ಚಂದ್ರನ ಮೊಮ್ಮಗಳು ಗೊತ್ತಾ? ಹಾಗೆಲ್ಲ ನಾನು ಸುಳ್ಳು ಹೇಳಲ್ಲ, ನಮಗೆ ಸುಳ್ಳು ಹೇಳೋಕ್ಕೆ ಬರಲ್ಲ. ಹಾಯ್ ಮಾಡಿದ್ದೀರಾ, ಹಾಯ್ ಹಾಯ್ ಹಾಯ್. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ನಿಮ್ಮದು ಮದುವೆ ಇದೆ ಅಲ್ವಾ, ಅದಕ್ಕೆ. ಹಾಂ, ಸದಲ್ಲೇ ಮದುವೆ ಐತ್ರಿ. ಏನು ರೀ, ತಿಂದ್ರ ಅಂತ ಕೇಳ್ತಾ ಇದ್ದೀರಾ? ತಿಂದಿ ಅಂತ ನಮ್ಮದು ಏನು ರೀ, ನೀವು ಸರಿಯಾಗಿ ಮೆಸೇಜ್ ಮಾಡಿರಿ. ತಿಂದ್ರ ಗಿಂದ್ರ ಏನಕ್ಕೆ ಇದೆಯಲ್ಲ, ರೆಸ್ಪೆಕ್ಟ್ ಕೊಡೋದನ್ನು ಕಲೀರಿ ಮೊದಲು. ಓನ್ಲಿ ಫಿಲಾಸಫಿ. ಫಿಲಾಸಫಿನಾ? ಏ, ಫಿಲಾಸಫಿ ಅಂದರೆ ಏನು ರೀ ಹೇಳಿ? ಫಿಲಾಸಫಿ ಅಂತೆ ಏನು ರೀ ಫಿಲಾಸಫಿ ಅಂದರೆ? ನಮಸ್ತೆ ಮಾಡಿದ್ದೀರಾ, ನಮಸ್ತೆ ನಮಸ್ತೆ ನಮಸ್ತೆ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. Tex GG ಅವರು ನಮಸ್ತೆ ಮಾಡಿದ್ದೀರಾ, ನಮಸ್ತೆ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಹಾಯ್ ಫ್ರೆಂಡ್ ಹೇಳಿದ್ದೀರಾ ಪ್ರವೀಣ್ ಅವರು. ಹಾಯ್ ಫ್ರೆಂಡ್, ಹೇಳಿ ಹೇಗಿದ್ದೀರಾ? ಊಟ ಆಯಿತಾ? ನಮ್ಮದಂತೂ ಇನ್ನೂ ಊಟ ಆಗಿಲ್ಲ, ನಿಮ್ಮದು ಊಟ ಆಯಿತಾ? ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ? ಬರೀ ಹೋಳು ಬಿಡ್ತೀರಾ ರೀ? ಬರೀ ಹೋಳು ಹೋಳು ಅಂದರೆ ಏನು ರೀ? ಯಾವ ಹೋಳು? ತೆಂಗಿನಕಾಯಿ ಹೋಳ, ಕುಂಬಳಕಾಯಿ ಹೋಳ, ಯಾವ ಹೋಳು? ನನಗಂತೂ ಗೊತ್ತಿಲ್ಲ ಯಾವ ಹೋಳು ಅಂತಪ್ಪ. ಹ್ಞೂ, ಬರೀ ಹೋಳು ಸಾಂಗ್ ಇದೆಲ್ಲ, ಬರೀ ಹೋಳು MTB Shubhalakshmi, ಆ ಹೋಳು ಹೇಳ್ತಾ ಇದ್ದೀರಾ?
ಏನು ಬಿಡ್ರಿ, ನಾನಂತೂ ಸುಳ್ಳು ಹೇಳಿಲ್ಲ, ಯಾವ ಫಿಲಾಸಫಿನೂ ಇಲ್ಲ. ಅದು ಒಂದು 160 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಅದ್ರ ಆಯಸ್ಸು ಅಲ್ಲಿ ತನಕ ಇತ್ತು ಅನಿಸುತ್ತೆ, ಅಲ್ಲಿ ತನಕ ನನ್ನ ಕೈಯಲ್ಲಿತ್ತು. ಆ ಸೆಲ್ಫಿ ಕೋಲಿದ್ದು ಆಯಸ್ಸು ಮುಗ್ದೋಯ್ತು, ಇವತ್ತಿಗೆ ಮುಗೀತು ಅಷ್ಟೇ, ಮತ್ತೇನಿಲ್ಲ. ಹಾಯ್ ಮಾಡಿದ್ದೀರಾ? ಹಾಯ್. ಅದು ಬೇಗ ಮುಗಿಯೋದಲ್ಲ, ಅಕ್ಕನ ಮಕ್ಕಳು ಬಂದಿದ್ದಾರೆ ಇತ್ತೀಚೆಗೆ. ಆ ಅಕ್ಕನ ಮಕ್ಕಳಿದ್ದಾರಲ್ಲ, ಅವಾಗವಾಗ ಅದನ್ನು ಹಿಡ್ಕೊಳ್ಳೋದು, ಹೀಗೆ ತಿರುಗಿಸೋದು, ಹಿಂಗೆ ಹಿಂಗೆಲ್ಲ ಮಾಡ್ತಾಯಿದ್ರು. ಹಂಗಾಗಿ ಕಟ್ಟಾಗಿದೆ ಅದಷ್ಟೇ. ವಾವ್ ಸೂಪರ್ ಅಂದಿದ್ದೀರಾ, thank you. Hi ಮಾಡಿದ್ದೀರಾ? ಹಾಯ್. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಲೈಕ್ ಮಾಡಿ, ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ ಆಯಿತಾ. ಯಪ್ಪ, ಏನು ನೆಟ್ವರ್ಕ್ ಪ್ರಾಬ್ಲಮ್ ಆಯಿತಾ? ಏನು ಪ್ರಾಬ್ಲಮ್ ಆಯಿತು ಹೇಳಿ? ನನಗಂತೂ ಯಾವ ಮೆಸೇಜು ಬರ್ತಾ ಇಲ್ಲ. ಏನಾದರೂ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಕೆಲವೊಂದು ಸಲ ಮೆಸೇಜ್ ಅಲ್ಲೇ ಸ್ಟಕ್ಕಾಗಿಬಿಡುತ್ತೆ, ಬೇಗ ಬೇಗ ರಿಪ್ಲೈ ಆಗಲ್ಲ. ಆಮೇಲೆ ಒಮ್ಮೆಲೆ ಸಡನ್ನಾಗಿ ಏನದು ರಿಪ್ಲೈ ಆಗುತ್ತೆ. ಯಾರಿ ಯಾರಿ ಏನು ಯಾರಿ ಯಾರಿ ನನಗಂತೂ ಗೊತ್ತಿಲ್ಲ. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕ್ರಿ ಏನು ಯಾಕ್ರಿ ನನಗೆ ಏನು ಪ್ರಶ್ನೆ ನಿಮ್ಮದು? ಪ್ರಶ್ನೆ ಮೊದಲು ಹೇಳಿ, ಆಮೇಲೆ ಉತ್ತರ. ಯಾಕ್ರಿ ಅಂದರೆ ಪ್ರಶ್ನೆನೇ ಗೊತ್ತಿಲ್ಲ, ಪ್ರಶ್ನೆ ಗೊತ್ತಿಲ್ಲದೆ ಯಾಕ್ರಿ ಅಂದರೆ ಏನು ಹೇಳಬೇಕು? ಹಾಯ್ ಜಾನು. ಜಾನು ಯಾರು? ನಾನು ನೇತ್ರಾವತಿ, ನಾನು ಜಾನು ಅಲ್ಲ ರೀ, ನನ್ನ ಹೆಸರು ನೇತ್ರಾವತಿ ನೋಡ್ರಿ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆಯಿತಾ. ಸ್ವೀಟ್ ನೇಮ್, ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ ಲೈವಲ್ಲಿ. ನೀವಷ್ಟೇ ಅಲ್ಲ, ನನ್ನ ಲೈವಲ್ಲಿ ಸುಮಾರು ಜನ ನೋಡ್ತಾ ಇರ್ತಾರೆ. ಏನಾಯಿತು ಹೇಳಿ? ಹಾಯ್ ಕ್ಯೂಟ್. ಕ್ಯೂಟಾ? ಕ್ಯೂಟ್ ಇಲ್ರಿ ಅಪ್ಪ, ನಾವು ಏನೋ ಸುಮಾರಾಗಿದ್ದೀವಿ ಅಷ್ಟೇ. ಹೇಳಿದ್ದೀರಾ ಆದರೂ thank you, thank you so much. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಐತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡಿ. ಹೋಗ್ಯಾಳ ಬೇ ಅಡ್ಡಾಡಕ, ಅತ್ತಾಗ ಅಡ್ಡಾಡಕ್ಕೆ ಹೋಗ್ಯಾಳ ಬೇ, ವಾಕಿಂಗ್ ಮಾಡಕ್ಕೆ.
ನೀವು ಹೇಳಿ. Sweet name. Hi cute. ನಾವೇನು ಹೇಳಬೇಕು? ಏನಿಲ್ಲ. ನೀವೇನು ಊಟ ಮಾಡಿದ್ರಿ? ಯಾರೆಲ್ಲ ಏನೇನು ಊಟ ಮಾಡಿದ್ರಿ? ನಾವಂತೂ ಅನ್ನ ಸಾಂಬಾರು. ಮಂಡಕ್ಕಿ ತಿಕ್ ಹೋರಿ, ಮಂಡ್ಯ ತಿಕ್ಕಿ ಹೋರಿ. ಏನು ರೀ, ನನಗಂತದು ಅರ್ಥ ಆಗಲಿಲ್ಲ, ಸಾರಿ. ಇಲ್ಲಿ ಏನು ಇಲ್ಲಿ ಹಾಯ್ ಮಾಡಿದ್ದೀರಾ? ಹಾಯ್ ಹಾಯ್ ಮಾಡಿದ್ದೀರಾ? ಹಾಯ್. ಹಾಡೋದು ಏನು ರೀ? ಹಾಡೋದು ಹಾಡೋದು ಹಾಡು ಹಾಡಬೇಕಾ? ನಂಗೆ ಹಾಡು ಹಾಡೋಕೆ ಬರಲ್ಲಪ್ಪ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೇರೆಯವ್ರ ಲೈವ್ ಕೂಡ ನೋಡ್ತಾ ಇದ್ದೆ. ಬೇರೆಯವ್ರ ಲೈವ್ ಹೆಂಗೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರಾ, ನಾನು ಸ್ವಲ್ಪ ಲೈವಲ್ಲಿ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ಬೇರೆಯವರ ಲೈವ್ ಕೂಡ ನೋಡ್ತಾ ಇದ್ದೀನಿ. ಹಾಡೋದು ಏನಿದೆ? ಸಾಗರ್ ಇಲ್ಬೆ ಏನ್ರಿ ಅದು? ಸಾಗರ್ ಅವ್ರು ಹಾಯ್ ಮಾಡಿದ್ದಾರೆ, ಹಾಯ್. ಏನು ಸುಮಕ್ಕ, ಇನ್ನೊಂದು ರೌಂಡ್ ಹೋಗ್ಬಾ, ಇನ್ನೊಂದು ರೌಂಡ್ ಹೋಗ್ಬಾ.
ಹೋಗು. ಇವತ್ತು ಮುಂಜಾನೆ 400 ಟಮಕ್ ಅಂತೈತಿ ನಾವು.
ಇನ್ನೊಂದು ರೌಂಡ್ ಹೋಗ್ಬಾ, ಇನ್ನೊಂದು ರೌಂಡ್ ಹೋಗ್ಬಾ, ಮೆಲ್ಲಕ್ಕೆ ಹೋಗ್ಬಾ, ಮತ್ತೆ ಫಾಸ್ಟಾಗಿ ಹೋಗ್ಬೇಡ್ದು.
ಈಗ ಹೋಗಂದು.
ಇನ್ನೊಂದು ರೌಂಡ್ ಹೋಗ್ಬಾ. ನಮ್ಮ ಬಾದಾಮಿಗೆ ಹೋಗಿ ಬಂದ್ರಾ? ಹ್ಞೂ, ಬಾದಾಮಿಗೆ ಹೋಗಿ ಬಂದ್ವಿ. ರಾತ್ರಿ ಮಲಗಿದ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕನವರಿಸ್ತೀರಾ? ಇಲ್ಲಪ್ಪ, ಚಾನ್ಸೇ ಇಲ್ಲ, ಹಂಗೇನು ಅನ್ನಲ್ಲ. ಹೇಳಿ. ಹಾಯ್ ಮಾಡಿದ್ದೀರಾ? ಹಾಯ್. ಹಾಗೆಲ್ಲ ಕನ್ವರ್ಸಲ್ಲಪ್ಪ ನಾನು. ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ ಅಂತ ಹೇಳಿದ್ದೀನಿ. ನಾನಂತೂ ಕನ್ವರ್ಸಲ್ಲಪ್ಪ. ಹಾಯ್ ಮಾಡಿದ್ದೀರಾ? Hi hi hi. ನಿಮ್ಮ ಮಕ್ಕಳು ಏನು ಮಾಡ್ತಾರೆ? ಎಷ್ಟನೇ ಸ್ಕೂಲಿಗೆ ಹೋಗ್ತಾರೆ? ನಮ್ಮ ಮಕ್ಕಳ LKG UKG ಹೋಗ್ತಾರೆ ನೋಡಿರಿ. ಒಬ್ಬಾಕಿನ್ನ ಸಣ್ಣಕ್ಕಿದ್ದಾಳ್ರಿ, 2.5 ವರ್ಷದಕ್ಕಿದ್ದಾಳ್ರಿ. ಹಾಯ್ ಮಾಡಿದ್ದೀರಾ? Hi hi. ಓ ಬೇಡ, ನಾ ರೊಟ್ಟಿ ತಿನ್ನಲ್ಲ, ನನಗೆ ಅವತ್ತು ಮನೆಗೆ ಊಟ ಮಾಡೀನಿ. ಹಾಂ, ಅನ್ನ ಉಣ್ತೀನಿ ಒಂದು ಸ್ವಲ್ಪ. ಹಾಂ, ಯಾಕಿಲ್ಲ ನಾನು. ಹಾಯ್ ಮಾಡಿದ್ದೀರಾ? Hi hi hi. ಯಾರೆಲ್ಲ ಹೊಸಬ್ರು ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ನನ್ನ ಲೈವ್ಗೆ ಒಂದು. ನಿಮ್ಮ ಹೆಸರು ಏನು? ಏನು ರೀ, ನನಗೆ ಅರ್ಥ ಇಲ್ಲ. ಪಟ್ ಪಟ್ ಮಾತಾಡು. ಅವರು ಎಲ್ಲಿ ಪಟ್ ಪಟ್ ಮಾತಾಡೋರು? ನಮ್ಮ ಚಾರುನಾ? ನಮ್ಮ ಚಾರು ಮಲ್ಕೊಂಡಳ್ರಿ.
Hi hi hi. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ thank you, thank you so much. ಹಾಗೆ ಸಪೋರ್ಟ್ ಮಾಡಿ ಆಯಿತಾ? ಹಾಯ್ ಮಾಡಿದ್ದೀರಾ? ಹಾಯ್. ನಿಮ್ಮ ಏಜ್, ನಮ್ಮ ಏಜ್ ಹಂಗೆಲ್ಲ ಕೇಳಬಾರ್ದು, ಪರ್ಸ್ನಲ್ ರೀ ಅದು. ಹಾಗೆಲ್ಲ ಹೇಳಿ ಕೇಳಬಾರ್ದು ನೀವು, ಆಯಿತಾ? ಹಾಯ್ ಮಾಡಿದ್ದೀರಾ? Hi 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 hi. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಲವ್ you ಹಂಗೆಲ್ಲ ಹೇಳಬೇಡ್ರಿ, ನಂದು ಎಂಗೇಜ್ಮೆಂಟ್ ಆಗೈತಿ, ಸದ್ಯದಲ್ಲೇ ಮದುವೆ ಕೂಡ ಐತಿ. ಹಾಗೆಲ್ಲ ಹೇಳಬೇಡಿ. ಸಾರಿ ಸಾರಿ, ಏನಕ್ಕಂತ ಗೊತ್ತಾಗಲಿಲ್ಲ. ಹಾಂ, ಊಟ ಮಾಡಿದ್ರಾ? ಊಟನ ನಾನು ಆವಾಗಲೇ ಮಾಡಿದ್ದೀನಿ, ಹಸುವಾಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ ಆಯಿತಾ? ಅಜ್ಜ ಅಜ್ಜಿ, ನಮ್ಮ ಅಪ್ಪ ಅಮ್ಮನ? ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿದ್ದಾರೆ. ಹೇಳಿ. Hi hi hi. ನನಗಂತೂ ಲೈವ್ ಬರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ, ಹಾಗೆ ಚೆನ್ನಾಗೇ ಮೆಸೇಜ್ ಮಾಡ್ತೀರಾ, ಇಷ್ಟ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡಿ ಆಯಿತಾ? ಹಾಯ್ ಚಿಕ್ಕಿ. ಯಾರು, ತನುನಾ ಸೌಮ್ಯನಾ ಹೇಳು. ಹಾಯ್. ಓ, ಇನ್ನೂ ಸ್ವಲ್ಪ ಬಾಡಿಸ್ಕೋತ್ಯಾ ನೀನು? ಹಾಯ್, ನಾನು ರಾವಣ. ಹೇಳಿ ರಾವಣ ಅವರೇ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ? ನಮ್ಮ ಮನೇಲಿ ಸುಮಾರು ಜನ ಇದ್ದಾರೆ, ಒಬ್ಬರು ಇಬ್ಬರು ಅಂತಲ್ಲ, ಸುಮಾರು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ನಮ್ಮೂರಾಗ. ಕೇಳ್ಯಾರ, ನೀನು ಫೋನ್ ಕೊಡು ಗದ್ಲಾಗ. ನಾನು ನಮ್ಮೂರ ಅನ್ನಕತ್ತೀನಿ, ನಮ್ಮ ಊರಾಗ ಅನ್ನಕತ್ತೀನಿ. ನಿನ್ನ ಹಾಯ್ ಹಾಯ್ ಹಾಯ್. ಹೇಳ್ರಿ, ಮಾತಾಡ್ರಿ. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ.